ನೋಡು, ಐದು ಸೊಪ್ಪು ಆದ್ರೂ ಹಾಲು ಬಂದ್ಬಿಟ್ಟು. ಈಗ ಒಲಾಲೆ ಐದು ಚಂದಕ್ಕೆ ಎಷ್ಟು ವೇಸ್ಟ್ ಆಗೋಯ್ತು. ಇನ್ನು ಕಟ್ಟೋದು ಹೆಂಗದ ನಂಗೆ ಗೊತ್ತಿಲ್ಲ. ಹಾಲು ಬಂದ್ಬಿಟ್ಟು ದಿನ ಒಂದೊಂದು ಚಂದಿಕೆ ಎಸಿತಾ ಇರೋದೇ ಅಲ್ಲಿಗೆ ಅಲ್ಲಿಗೆ 5-10 ಚಂದಿಕೆ ವೇಸ್ಟ್ ಆಗೋದು. ಸೊಪ್ಪಾದರೂ ಆಯ್ತಾ ಇಲ್ಲ, ಈಗ ಆಯ್ತಾ ಇದ್ದೀನಿ. 11 ಸೊಪ್ಪಾದ್ರೂ ಸೊಪ್ಪು ಹಾಕಿ ಹಾಕಿ 5,000 ರೂಪಾಯಿ ದುಡ್ಡು ಕೊಟ್ಟು ಸೊಪ್ಪು ತಂದಿದ್ದೀನಿ. ಎಲ್ಲ ಬೆಡಗೆರೆ ಅದು ಇದು ಆಳು ಮೂಳು ಎಲ್ಲವ. ಎಲ್ಲಿ ನನ್ನ ದುಡ್ಡು ನಾನು ಈಗೆ ದುಡ್ಡು ಇಲ್ಲೇ ತಿರೋಯ್ತಾ ಇದೆ. ಅಲ್ಲ, ಇವಾಗ ಎಲ್ಲಿ ಸಿಗ್ತಾ ಇದ್ದದು? ಸೊಪ್ಪು ಸಿಗ್ತಾ ಇಲ್ಲ. ಬಲ್ಕೆ ಸೊಪ್ಪು ಇಲ್ಲ, ಅದು ಇಲ್ಲ, ಇದು ಇಲ್ಲ. ಅದೇ ಸರೇ ನಾನೇಗಳು ನಾವು ನಾಟಿ ಹುಳ ಬೆಳೆಯೋದು. 5,000 ರೂಪಾಯಿ ಸೊಪ್ಪು ತಗೊಂಡಿದ್ದೀವಿ. ನಮ್ಮ ತೋಟದೆಲ್ಲ ಖಾಲಿ ಆಗೋದೆ. ನಮಗೆ ಊಟಕ್ಕೆ ಚಾರ್ಜಿಗೆ ಸಿಗ್ತಾ ಇಲ್ಲ. ದುಡ್ಡೇ ಲಾಸ್ ಆಗೋಯ್ತಾ ಇದ್ದೀನಿ ನಾನು. 10,000 ದುಡ್ಡು ಲಾಸ್ ಆಯ್ತಾ ಇದೆ. 10 ಚಂದಕ್ಕೆ ಎಷ್ಟು ಹೊಂಟೋದು ದಿನ ಒಂದೊಂದು ಚಂದಿಕೆ ಎರಡೆರಡು ಚಂದಿಕೆ ಹೊಂಟೋದು ದಿನ. 5 ದಿವಸ ಅಂತ ಅಂದ್ರೆ ಎಷ್ಟಾಯ್ತು ಹೇಳು? 10 ಆಗೋಯ್ತು. 10 ಚಂದಿಕೆ ಹೊಂಟೋದು. ಎಲ್ಲಿ ತರೋದು ದುಡ್ಡೇ ನಾನು? ನಾನೆಲ್ಲ ಬಡ್ಡಿ ಕಟ್ಟಿ ಕಟ್ಟಿ ಸೋತಾಗಿದ್ದೀನಿ. ಎರಡು ಬ್ಯಾಚ್ ಹುಳ ತಂದರು, ಮೂರು ಬ್ಯಾಚ್ ತಂದ್ರು ಲಾಸ್ ಆಗೋಯ್ತಾ ಇದ್ದೀವಿ. ಸೊಪ್ಪು ಎಲ್ಲವ 10,000, 15,000 ಕೊಟ್ಟು ಲಾಸ್ ಆಗೋಯ್ತಾ ಇದ್ದೀನಿ. ನೋಡು, ಎಲ್ಲ ವೇಸ್ಟೇಜ್ ಆಗೋಯ್ತಾವೆ ಇಲ್ಲಿ. ನೋಡಿ ಇಲ್ಲಿ ಹಿಂಗೆ ನೋಡು, ಎಲ್ಲ ಆಯ್ತಾ ಇದ್ದೀನಿ ಕೆಳಕ್ಕೆ. ಎಲ್ಲ ಹಾಲು ಬಂದು ಇದು ಬತ್ತು ಎಲ್ಲ ಇದ್ರೂ ಬಲ್ಕೆ ಸೊಪ್ಪನ್ನೇ ಹಾಕ್ತಾ ಇದ್ದೀನಿ. ನೋಡು, ಈ ಸೊಪ್ಪು ನೋಡು, ಬಲ್ಕೆ ಇಲ್ವಿ ಇದು ಮುರಿತಾ ಇದ್ರು ಅಲ್ಲೇ ಮುರಿದೈತಾ ಇದೆ. ನೋಡಿಲ್ಲಿ ನೋಡಿಲ್ಲಿ, ಮುರಿತಾ ಇದ್ರು ಅಲ್ಲೇ ಬಲ್ಕೆ ಸೊಪ್ಪು ಹಾಕಿಲ್ಲ ಅಂತ ಅನ್ಬಾರ್ದು. ಅಷ್ಟೇ ನಾನು ಬಲ್ಕೆನೇ ಹಾಕಿದ್ದೀನಿ, ಹಾಲು ಬತ್ತು ಎಲ್ಲ ವೇಸ್ಟೇಜ್ ಹೋಯ್ತು. ಯಾವತ್ತವೇ ಮೋಸ ಮಾಡಲ್ಲ ನಾನು, ನಿಜ ಇವಲ್ಲಿ ನಾನು ಚೆನ್ನಾಗಿ ಬೆಳಿಬೇಕು ಅಂತ ಆಸೆ ನಾನು. ಏನೇ ಆದ್ರೂ ನನ್ನ ಬಡ್ಡಿಗೆ ಸಾಲ ಅದೇ, ಮನೆ ಕಟ್ಸೋಕ್ಕೆ 20 ಲಕ್ಷ ಸಾಲ ಅದೇ. ಎಲ್ಲಿ ನನ್ನ ದುಡ್ಡು ನಾನು? ಅದೇ ಸರೇ ನಾನೇ ಕೇಳು, ಹಳ್ಳಿ ಜೀವನ ಕಷ್ಟ ಅದೇ. ಹುಳ ಸರಿ ಆಯ್ತಾ ಇಲ್ಲ. ಏನಾದರೂ ನಮ್ಮದು ಹಳ್ಳಿ ಜೀವನ ಕಷ್ಟ. ನಾವು ನೀರು ನೋಡೋದು 10,000, 15,000 ಎಲ್ಲಿ ತರೋದು ದುಡ್ಡ? ಬರೀ ಹುಳಿ ಸೊಪ್ಪಿಗೆ ಆಗೋಯ್ತಾ ಅದಲ್ಲ, ಏನು ಮಾಡೋದು ನಾನು ಹೇಳು? ನೋಡಿಲ್ಲಿ ಎಷ್ಟು ಕಷ್ಟ ಬೀಳ್ತಾ ಇದ್ದೀವಿ ನಾವು. ಕೂಲಿ ಆಳು ಕೊಟ್ಕೊಂಡು 10 ಜನ ಊಟ ಉಣ್ತಾ ಇದ್ದೀವಿ ನಾವು. ಎಲ್ಲಿ ಥರ ದುಡ್ಡು?
ಒಂದು ಬ್ಯಾಚ್ ಹೋಯ್ತದೆ, ಒಂದು ಬ್ಯಾಚ್ ಬರ್ತದೆ. ಅವೆಲ್ಲ ಹೇಳೋಕ್ಕಲ್ಲ ನಾವು. ನಾವು 2 ತಿಂಗಳು, ಒಂದು ತಿಂಗಳೆಲ್ಲ ಬೆಳೆದು ಕಷ್ಟ ಆಯ್ತು ಅದು ನಮಗೆ. ಸೊಪ್ಪು 10-15 ಸಾವಿರ ಎಲ್ಲ ಎಲ್ಲಿ ತರೋದು ಅನ್ನಂಗೆ ಆಯ್ತದೆ. ಬೋರು ನೀರು ನಿಂತೈತದೆ ಇವಾಗ ಮಳೆ ಇಲ್ದಲ್ಲಿ. ಹಾಂ, ಬೋರು ನಿಂತೈತದೆ. ಈ ಬೆಳಚು ಈ ಇಷ್ಟು ಬೆಳೆದಿಗೆ ಹೊಸ ಹಾಲು ಬತ್ತು ಎಲ್ಲ ನಿಂತೈತು. ಏನು ಅರ್ಧ ಬರ್ಧ ಬೆಳೀತಾ ಇದ್ದೀವಿ ನಾವು ಅಷ್ಟೇ. ನಮ್ಮ ಕಷ್ಟ ಎಷ್ಟಿದ್ದದು.